ಭವಿಷ್ಯಕ್ಕಾಗಿ ಉಳಿತಾಯ ಮಾಡೋದು ಪ್ರತಿಯೊಬ್ಬರಿಗೂ ಒಳ್ಳೆಯದು. ಇಂದು ದುಡಿದಿದ್ದನ್ನ ಇಂದೇ ಖಾಲಿ ಮಾಡಿದ್ರೆ ನಾಳೆ ನೀವು ಕಷ್ಟದ ಸಮಯದಲ್ಲಿದ್ದಾಗ ಕಷ್ಟ ಆಗುತ್ತೆ. ಹೀಗಾಗಿ ಕೇಂದ್ರದ ಬೆಂಬಲದೊಂದಿಗೆ ಪೋಸ್ಟ್ ಆಫೀಸ್ ಯೋಜನೆಗಳಲ್ಲಿ ಹೂಡಿಕೆ ಮಾಡಿ.
ಭವಿಷ್ಯಕ್ಕಾಗಿ ಉಳಿತಾಯ ಮಾಡುವುದು ಪ್ರತಿಯೊಬ್ಬರಿಗೂ ಒಳ್ಳೆಯದು. ಇಂದು ದುಡಿದದ್ದನ್ನ ಇಂದೇ ಖಾಲಿ ಮಾಡಿದ್ರೆ ನಾಳೆ ನೀವು ಕಷ್ಟದ ಸಮಯದಲ್ಲಿರುವಾಗ ಕಷ್ಟವಾಗುತ್ತೆ. ಆದ್ದರಿಂದ ಲಭ್ಯವಿರುವ ಉಳಿತಾಯ ಯೋಜನೆಗಳನ್ನ ಬಳಸಿಕೊಂಡು ಸೂಕ್ತ ರೀತಿಯಲ್ಲಿ ಉಳಿತಾಯ ಮಾಡಿದ್ರೆ ನಿಮ್ಮ ನಿವೃತ್ತಿ, ವೃದ್ಧಾಪ್ಯ ಇನ್ನಿತರ ಕಷ್ಟದ ಸಮಯದಲ್ಲಿ ನೀವು ಆ ಉಳಿತಾಯದ ಹಣವನ್ನ ಬಳಸಿಕೊಳ್ಳಬಹುದು. ಗಳಿಸೋದಕ್ಕಿಂತ ಅದನ್ನ ಸರಿಯಾಗಿ ಹೂಡಿಕೆ ಮಾಡುವುದು ಮುಖ್ಯ. ಎಲ್ಲಿ ಹೇಗೆ ಹೂಡಿಕೆ ಮಾಡಬೇಕೆಂದು ತಿಳಿಯುವುದು ಅತಿ ಮುಖ್ಯ. ಪೋಸ್ಟ್ ಆಫೀಸ್ ಮೂಲಕ ಲಭ್ಯವಿರುವ ಯೋಜನೆಗಳು ಅಪಾಯವಿಲ್ಲದೆ ಉತ್ತಮ ಆದಾಯವನ್ನ ಬಯಸುವವರಿಗೆ ಉತ್ತಮ ಆಯ್ಕೆ. ಅವುಗಳಲ್ಲಿ ಒಂದು ರಾಷ್ಟ್ರೀಯ ಉಳಿತಾಯ ಮರುಕಳಿಸುವ ಠೇವಣಿ ಖಾತೆ. ಅಂಚೆ ಕಚೇರಿಯಲ್ಲಿ ಹಲವು ಯೋಜನೆಗಳು ಲಭ್ಯವಿದೆ. ಇವುಗಳಲ್ಲಿ ಮಹಿಳೆಯರು, ಹೆಣ್ಣು ಮಕ್ಕಳು, ಉದ್ಯೋಗಿಗಳು, ಹಿರಿಯ ನಾಗರಿಕರಿಗೆ ವಿಶೇಷ ಯೋಜನೆಗಳಿವೆ. ರಾಷ್ಟ್ರೀಯ ಉಳಿತಾಯ ಮರುಕಳಿಸುವ ಠೇವಣಿ ಖಾತೆಯಲ್ಲಿ ನೀವು ತಿಂಗಳಿಗೆ ಕನಿಷ್ಠ ನೂರು ರೂಪಾಯಿ ಹೂಡಿಕೆಯೊಂದಿಗೆ ಪ್ರಾರಂಭ ಮಾಡಬಹುದು. ಯಾವುದೇ ಮಿತಿ ಇರುವುದಿಲ್ಲ. ನೀವು ಕೇಂದ್ರ ಸರ್ಕಾರದ ಬೆಂಬಲದೊಂದಿಗೆ ಪೋಸ್ಟ್ ಆಫೀಸ್ ಯೋಜನೆಗಳಲ್ಲಿ ಹೂಡಿಕೆ ಮಾಡಿದ್ರೆ ಅಪಾಯವಿಲ್ಲದೆ ಮೆಚುರಿಟಿ ನಂತರ ಲಕ್ಷಗಳಲ್ಲಿ ಆದಾಯ ಪಡೆಯಬಹುದು. ಹಣವನ್ನ ಸಣ್ಣ ಪ್ರಮಾಣದಲ್ಲಿ ಹೂಡಿಕೆ ಮಾಡಬಹುದು. ಇದು ಸರ್ಕಾರದ ಬೆಂಬಲವನ್ನ ಹೊಂದಿರುವುದರಿಂದ ಖಾತ್ರಿಪಡಿಸಿದ ಆದಾಯವನ್ನ ಖಾತ್ರಿಪಡಿಸಲಾಗುತ್ತೆ. ಪೋಸ್ಟ್ ಆಫೀಸ್ ಮರುಕಳಿಸುವ ಠೇವಣಿ ಖಾತೆ ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಒಂದಾಗಿದೆ. ಏಕ, ಜಂಟಿ, ಸಣ್ಣ ಹೆಸರಿನಲ್ಲಿ ತೆರೆಯಬಹುದು. ಐದು ವರ್ಷ ಮೆಚುರಿಟಿ ಅವಧಿ ಇರಲಿದೆ. ಇನ್ನು ಐದು ವರ್ಷಗಳವರೆಗೆ ವಿಸ್ತರಿಸುವ ಸೌಲಭ್ಯ ಇದೆ. ತಿಂಗಳಿಗೆ ಐದು ಸಾವಿರ ಹೂಡಿಕೆ ಮಾಡಿದ್ರೆ ವರ್ಷಗಳಲ್ಲಿ ನೀವು ಮೂರು ಲಕ್ಷ ಹೂಡಿಕೆ ಮಾಡ್ತೀರಿ. ಐವತ್ತಾರು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಬಡ್ಡಿ ಸಿಗುತ್ತೆ. ಇನ್ನು ಐದು ವರ್ಷ ವಿಸ್ತರಿಸಿದ್ರೆ ಒಟ್ಟು ಎಂಟು ಲಕ್ಷದ ಐವತ್ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ ಆಗಲಿದೆ. ತಿಂಗಳಿಗೆ ಹತ್ತು ಸಾವಿರ ಹೂಡಿಕೆ ಮಾಡಿದ್ರೆ ಐದು ವರ್ಷಗಳವರೆಗೆ ಒಂದು ಲಕ್ಷದ ಹದಿಮೂರು ಸಾವಿರದ ಆರುನೂರ ಅರವತ್ತು ರೂಪಾಯಿಯನ್ನ ಹಿಂತಿರುಗಿಸುತ್ತೆ. ಒಟ್ಟು ಆರು ಲಕ್ಷದ ಹದಿಮೂರು ಸಾವಿರದ ಆರುನೂರ ಅರವತ್ತು ರೂಪಾಯಿ ಬರುತ್ತೆ. ಹತ್ತು ವರ್ಷಗಳಲ್ಲಿ ಇದು ಹದಿನೇಳು ಲಕ್ಷಕ್ಕೂ ಇನ್ನೂ ಹೆಚ್ಚು ಬರಲಿದೆ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀವು ಹದಿನೈದರಿಂದ ಇಪ್ಪತ್ತು ಸಾವಿರದ ಅಥವಾ ಹೆಚ್ಚಿನ ಹಣವನ್ನ ಹೂಡಿಕೆ ಮಾಡಬಹುದು. ನಿಮ್ಮ ಬಳಿ ಎರಡು ಲಕ್ಷ ರೂಪಾಯಿ ಇದ್ರೆ ನೀವು ಪೋಸ್ಟ್ ಆಫೀಸ್ನಲ್ಲಿ ಎಫ್ ಡಿ ಮಾಡಬಹುದು. ಅನೇಕ ಅಂಚೆ ಕಚೇರಿ ಯೋಜನೆಗಳು ಐದು ವರ್ಷಗಳವರೆಗೆ ಇರುತ್ತೆ. ಹೂಡಿಕೆದಾರರು ಕೂಡ ಅಂಚೆ ಕಚೇರಿ ಯೋಜನೆಗಳಲ್ಲಿ ಆಸಕ್ತಿ ತೋರಿಸ್ತಾ ಇದ್ದಾರೆ. ಪೋಸ್ಟ್ ಆಫೀಸ್ ಟೈಮ್ ಠೇವಣಿ ಯೋಜನೆಯಂತಹ ಒಂದು ಯೋಜನೆಯಾಗಿದೆ. ಅಂಚೆ ಕಚೇರಿಯು ತನ್ನ ಗ್ರಾಹಕರಿಗೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷಗಳ ಅವಧಿಯ ಠೇವಣಿ ನೀಡುತ್ತೆ. ಇದನ್ನ ಎಫ್ ಡಿ ಅಂತ ಕರೀಬಹುದು. ನೀವು ಪೋಸ್ಟ್ ಆಫೀಸ್ ಎಫ್ ಡಿಯಲ್ಲಿ ಕನಿಷ್ಠ ನೂರು ರೂಪಾಯಿ ಗರಿಷ್ಠ ಹೂಡಿಕೆಯನ್ನ ಮಾಡಬಹುದು. ಅಂಚೆ ಕಚೇರಿಯು ಒಂದು ವರ್ಷದ ಎಫ್ಡಿ ಮೇಲೆ ಆರು ಪಾಯಿಂಟ್ ಒಂಬತ್ತು ಪ್ರತಿಶತ, ಎರಡು ವರ್ಷಗಳ ಎಫ್ಡಿ ಮೇಲೆ ಏಳು ಶೇಕಡ, ಮೂರು ವರ್ಷಗಳ ಎಫ್ಡಿ ಮೇಲೆ ಏಳು ಪಾಯಿಂಟ್ ಒಂದು ಶೇಕಡ, ಐದು ವರ್ಷಗಳ ಎಫ್ಡಿ ಮೇಲೆ ಏಳು ಪಾಯಿಂಟ್ ಐದು ಶೇಕಡ ಬಡ್ಡಿಯನ್ನ ನೀಡುತ್ತೆ. ಐದು ವರ್ಷಗಳ ಪೋಸ್ಟ್ ಆಫೀಸ್ ಎಫ್ಡಿಯಲ್ಲಿ ನೀವು ಎರಡು ಲಕ್ಷ ರೂಪಾಯಿ ಠೇವಣಿ ಮಾಡಿದ್ರೆ ಎಫ್ಡಿ ಮೆಚೂರ್ ಆಗುವಾಗ ನೀವು ಎರಡು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಪಡಿತೀರಿ. ಇದರಲ್ಲಿ ನೀವು ಐದು ವರ್ಷಗಳಲ್ಲಿ ಎರಡು ಲಕ್ಷದ ಮೇಲೆ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಪಡಿತೀರಿ. ನೀವು ಎಫ್ಡಿಯನ್ನ ಐದು ವರ್ಷಗಳವರೆಗೆ ವಿಸ್ತರಿಸಿದ್ರೆ ನೀವು ಮೆಚುರಿಟಿಯಲ್ಲಿ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರದ ನಾನೂರ ಎಪ್ಪತ್ತು ರೂಪಾಯಿ ಪಡಿತೀರಿ. ಇದರಲ್ಲಿ ನಿಮಗೆ ಎರಡು ಲಕ್ಷದ ಇಪ್ಪತ್ತು ಸಾವಿರದ ನಾನೂರ ಎಪ್ಪತ್ತು ರೂಪಾಯಿ ಸಿಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.